ಅತಿ ಶೀಘ್ರದಲ್ಲಿ ನೆಲಮಂಗಲದಲ್ಲಿ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ನಿರ್ಮಾಣ ಮಾಡಲಾಗುತ್ತದೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕನಕ ಸೇವಾ ಸಮಿತಿ ವತಿಯಿಂದ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದ 538ನೇ ಕನಕ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಂತರ ಕನಕ ಜಯಂತಿಯ ಅಂಗವಾಗಿ ತ್ಯಾಮಗೊಂಡ್ಲುವಿನ ಕುರುಬ ಬೀದಿಯಲ್ಲಿನ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಿಂದ ಬೆಳ್ಳಿ ರಥದಲ್ಲಿ ಕನಕದಾಸರ ಭಾವಚಿತ್ರವನ್ನು ಇಟ್ಟು ಡೊಳ್ಳು ಕುಣಿತ, ಚಂಡೆ, ನಂದಿ ಧ್ವಜ ಕುಣಿತ ಹಾಗೂ 101 ಕಳಶದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್, ನೆಲಮಂಗಲ ತಾಲೂಕಿನಲ್ಲಿ ಕುರುಬ ಸಮುದಾಯಕ್ಕೆ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯ ನಿರ್ಮಾಣಕ್ಕೆ ಶೀಘ್ರದಲ್ಲಿಯೇ ಚಾಲನೆ ನೀಡುತ್ತೇವೆ. ನಾಕಂಡ ದಾಸ ಶ್ರೇಷ್ಠರಲ್ಲಿ ಕನಕದಾಸರು ಅಗ್ರಗಣ್ಯರಾಗಿದ್ದಾರೆ. ಅವರ ಕೀರ್ತನೆಗಳಲ್ಲಿ ಸಮಾಜಮುಖಿ ಕಾರ್ಯಗಳು ಹಾಗೂ ಸಾಮಾಜಿಕ ನ್ಯಾಯದ ಅನುಷ್ಠಾನ ಇಂದಿನ ಸಮಾಜದಲ್ಲಿ ಆಗಬೇಕಾಗಿದೆ. ಬಡ ಕುಟುಂಬದಲ್ಲಿ ಜನಿಸಿದವರು ಸಮಾಜದ ಒಳಿತಿಗಾಗಿ ಆಧ್ಯಾತ್ಮಿಕ ವ್ಯಾಖ್ಯಾನವನ್ನು ಬದಲಿಸಿ ಕೀರ್ತ ಕನಕದಾಸರದ್ದು. ಅವರ ಚಿಂತನೆಗಳನ್ನು ನಾವೆಲ್ಲರೂ ಅನುಸರಿಸೋಣ ಎಂದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ತ್ಯಾಮಗೊಂಡ್ಲು ಕನಕ ಸೇವಾ ಸಮಿತಿಯ ಅಧ್ಯಕ್ಷ ಜಗದೀಶ್, ತ್ಯಾಮಗೊಂಡ್ಲುವಿನಲ್ಲಿ ಕಳೆದ 5 ವರ್ಷಗಳಿಂದ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ಎಂಬ ಆಶಯದಿಂದ ಈ ಬಾರಿ ಹೋಬಳಿಯಲ್ಲಿನ ಎಲ್ಲಾ ಸಮುದಾಯದ ಬಂಧುಗಳ ಸಹಕಾರದಿಂದ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಕನಕದಾಸರ ಆಧ್ಯಾತ್ಮ ಹಾಗೂ ರಾಯಣ್ಣನವರ ರಾಜ್ಯ ನಿಷ್ಠೆ ಹಾಗೂ ಶೌರ್ಯ ನಮ್ಮ ಯುವ ಸಮುದಾಯವು ಅನುಸರಿಸಬೇಕು. ನಮ್ಮ ಕುರುಬ ಸಮುದಾಯವನ್ನು ಎಸ್ಟಿ ಮೀಸಲಾತಿಗೆ ಸರ್ಕಾರ ಸೇರಿಸುವ ಕೆಲಸವನ್ನು ಮಾಡಬೇಕು. ಇದರಿಂದ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವ ನಾವುಗಳು ಮುನ್ನೆಲೆಗೆ ಬರಲು ಸಾಧ್ಯವಾಗುತ್ತದೆ. ಮುಂದಿನ ದಿನಗಳಲ್ಲಿ ಪಟ್ಟಣದಲ್ಲಿ ಕನಕ ಜಯಂತಿಯನ್ನು ಮತ್ತಷ್ಟು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ ಎಂದರು.
ಹೋಬಳಿಯಲ್ಲಿ ಸುಮಾರು ಒಂದು 4-5 ವರ್ಷದಿಂದನೂ ಕನಕ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಎಲ್ಲ ನಮ್ಮ ಕುಲ ಬಾಂಧವರು ಅವರ ಆಸೆ ಆಗಿತ್ತು. ಆದ್ರೂ 4 ವರ್ಷದಿಂದ ನಡೆದಿರಲಿಲ್ಲ. ಈ ಸತಿ ಇಲ್ಲ, ಮಾಡ್ಲೇಬೇಕು, ನಾವು ಜೋರಾಗಿ ಮಾಡ್ಬೇಕು ಅಂತ ಎಲ್ಲರ ಒತ್ತಾಯದ ಮೇರೆಗೆ ಹೋಬಳಿ ಮಟ್ಟದ ಎಲ್ಲ ನಮ್ಮ ಕುಲ ಬಾಂಧವರು ಎಲ್ಲರೂ ಸೇರ್ಕೊಂಡು ಅದ್ದೂರಿಯಾಗಿ ಕನಕ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ. ಮುಂದೆನೂ ಈ ವರ್ಷದಂತೆ ಮುಂದೆನೂ ಇದೇ ತರ ತ್ಯಾಮಗೊಂಡ್ಲು ಹೋಬಳಿ ಮಟ್ಟದಲ್ಲಿ ನಾವು ಕನಕ ಜಯಂತ್ಯೋತ್ಸವವನ್ನು ಆಚರಿಸ್ತೀವಿ.
ಮೆರವಣಿಗೆ ಎಲ್ಲಿಂದ ಎಲ್ಲಿವರೆಗೂ ಸಾಗಿತ್ತು ಸರ್?
ಮೆರವಣಿಗೆ ತ್ಯಾಮಗೊಂಡ್ಲು ಹೋಬಳಿ ಪಟ್ಟಣದ ಪೂರ ರಾಜಬೀದಿ.
ಕನಕದಾಸರ 538ನೇ ಜನ್ಮ ವರ್ಧಂತಿಯನ್ನು ತ್ಯಾಮಗೊಂಡ್ಲು ಹೋಬಳಿಯ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರುಗಳನ್ನು ಸೇರಿ ಇವತ್ತು ಮಾಡ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಮ್ಮ ಜನಾಂಗವನ್ನು ST ಇದಕ್ಕೆ ಸೇರಿಸಬೇಕು ಅಂತ ಅಂದ್ಬಿಟ್ಟು ಮನವಿ ಮಾಡ್ತೀವಿ. ಇದೇ ತರ ಪ್ರತಿ ವರ್ಷವೂ ತರ ತ್ಯಾಮಗೊಂಡ್ಲು ಹೋಬಳಿಯ ಎಲ್ಲಾ ಮಹಾಜನತೆಗಳು ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತೀವಿ. ದಾಸಶ್ರೇಷ್ಠ ಕನಕದಾಸರು 500 ವರ್ಷಗಳ ಹಿಂದೆ ಹರಿಕೀರ್ತನೆಗಳನ್ನು ರಚಿಸಿ ಸಾಮಾಜಿಕ ನ್ಯಾಯ ಮತ್ತು ಸಮಾಜದ ಏಳು ಬೀಳುಗಳನ್ನು ಸರಿಪಡಿಸಿಕೊಂಡು ಹೋಗ್ಬೇಕು.
Mohammed Aleem, Chamundi news, Nelamangala.